ನಮಸ್ಕಾರ ಸ್ನೇಹಿತರೆ, ಪುಟ್ಟಗೌರಿ ಮದುವೆ ಕನ್ನಡತಿ ಸೀರಿಯಲ್ಗಳ ಖ್ಯಾತಿಯ ರಂಜನಿ ರಾಘವನ್ ಡೈರೆಕ್ಟರ್ ಕ್ಯಾಪ್ ತೊಟ್ಟಿರೋದು ನಿಮಗ್ ಗೊತ್ತೇ ಇದೆ. ಡಿಡಿ ಡಿಕ್ಕಿ ಚಿತ್ರಕ್ಕೆ ರಜನಿ ರಾಘವನ್ ಆಕ್ಷನ್ ಕಟ್ ಹೇಳ್ತಿದ್ದಾರೆ. ಚಿತ್ರೀಕರಣದಿಂದ ಕೊಂಚ ಬಿಡುವು ಮಾಡಿಕೊಂಡು ರಜನಿ ರಾಘವನ್ ಫ್ಯಾಮಿಲಿ ಜೊತೆಗೆ ಪ್ರವಾಸ ಕೈಗೊಂಡಿದ್ದಾರೆ. ಹೌದು, ತಂದೆ ತಾಯಿ ಹಾಗೂ ತಮ್ಮ ಇಬ್ಬರು ಸಹೋದರಿಯರ ಜೊತೆಗೆ ನಟಿ ರಂಜನಿ ರಾಘವನ್ ಶಿವಸಮುದ್ರ ಹಾಗೂ ತಲಕಾಡು ಪ್ರವಾಸ ಕೈಗೊಂಡಿದ್ದಾರೆ. ಅಲ್ಲಿ ತಮ್ಮ ಫ್ಯಾಮಿಲಿ ಜೊತೆಗೆ ತಾವು ಕ್ಲಿಕ್ಕಿಸಿಕೊಂಡ ಸುಂದರ ಫೋಟೋಗಳನ್ನ ರಂಜನಿ ರಾಘವನ್ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ರಜನಿ ರಾಘವನ್ ಅವರ ಇಬ್ಬರು ಸಹೋದರಿಯರ ಫೋಟೋಗಳು ಇಲ್ಲಿವೆ ನೋಡಿ. ಫ್ಯಾಮಿಲಿ ಜೊತೆಗೆ ತಲಕಾಡು ಹಾಗೂ ಶಿವನ ಸಮುದ್ರಕ್ಕೆ ಪ್ರವಾಸ ಕೈಗೊಂಡ ಸುಂದರ ಸಮಯ ಕಳೆದಿದ್ದಾರೆ ನಟಿ ರಜನಿ ರಾಘವನ್. ತಮ್ಮ ಪ್ರವಾಸದ ಫೋಟೋಗಳನ್ನ ಹಂಚಿಕೊಂಡ ರಜನಿ ರಾಘವನ್, ಬಾಳಿನ ಬೆನ್ನು ಹತ್ತಿ ನೂರಾರು ಊರು ಸುತ್ತಿ ಏನೇನೋ ಕಂಡ ಮೇಲೂ ನಮ್ಮೂರೇ ನಮಗೆ ಮೇಲು ಎಂದು ಬರೆದುಕೊಂಡಿದ್ದಾರೆ. ನಟಿ ರಂಜನಿ ರಾಘವನ್ ಅವರ ತಂದೆ ತಾಯಿ ಹಾಗೂ ಇಬ್ಬರು ಸಹೋದರಿಯರು ಇವರೇ ನೋಡಿ. ರಂಜನಿ ರಾಘವನ್ ಅವರಿಗೆ ಇಬ್ಬರು ಸಹೋದರಿಯರು. ಒಬ್ಬರ ಹೆಸರು ವೈಷ್ಣವಿ ರಾಘವನ್, ಇನ್ನೊಬ್ಬರ ಹೆಸರು ಸೌದಾಮಿನಿ ರಾಘವನ್. ಎಂಬಿಎ ಪದವೀಧರೆ ವೈಷ್ಣವಿ ರಾಘವನ್ ಕಂಪನಿಯೊಂದರಲ್ಲಿ ಎಚ್ಆರ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರು ಡ್ಯಾನ್ಸರ್ ಸಹ ಹೌದು. ರಂಜನಿ ರಾಘವನ್ ನಿರ್ದೇಶನದ ಡಿಡಿ ಡಿಕ್ಕಿ ಚಿತ್ರಕ್ಕೆ ಇಳೆಯರಾಜ ಸಂಗೀತ ನೀಡುತ್ತಿರುವುದು ವಿಶೇಷ. ಸ್ನೇಹಿತರೆ, ಈ ಸುಂದರ ಕುಟುಂಬದ ಬಗ್ಗೆ ನಿಮ್ಗೆ ಅನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.